ಬೆಳಗಾವಿ ಜಿಲ್ಲೆಯ ಆಂಜನೇಯ ನಗರದಲ್ಲಿ ಸಂಕಲ್ಪ ಯಾತ್ರೆ ಮೂಲಕ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಜಾಗೃತಿ ಮೂಡಿಸಲಾಯಿತು. ಕಾರ್ಯಕ್ರಮದಲ್ಲಿ ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಈ ವೇಳೆ ವಿಕಸಿತ ಭಾರತದ ಪ್ರತಿಜ್ಞಾವಿಧಿಯನ್ನು ಬೋಧಿಸಲಾಯಿತು.
का भी हार्दिक स्वागत करता हूँ इस अवसर पर।
ಅಂದ್ರೆ ಚಪ್ಪಲಿ ಒಳಗ ಸೊಯ್ದು ಚಪ್ಪಲಿ ಯಾವ್ದು?
ಬಳಿಕ ಈರಣ್ಣ ಕಡಾಡಿ, ಪ್ರಧಾನಿ narendra modi ಅವರ ದೂರದೃಷ್ಟಿ ಯೋಜನೆಗಳಿಂದ ದೇಶವು ಸಾಕಷ್ಟು ಅಭಿವೃದ್ಧಿ ಕಂಡಿದೆ. ಮೂಲ ಸೌಕರ್ಯಗಳ ಅಭಿವೃದ್ಧಿಯಿಂದ ಜನರ ಜೀವನ ಸುಗಮವಾಗಿದೆ ಎಂದರು.
ಅದ್ರ ಜೊತೆಗೆ ನೀವು ರೈಲ್ವೆ ವ್ಯವಸ್ಥೆ ನೋಡಿರ್ಬೋದು. ಇತ್ತೀಚೆಗೆ ಮೊದಲು ಒಂದು ಕಾಲ ಇತ್ತು, ರೈಲ್ವೆದಾಗ ಹತ್ತುದಂದ್ರ ಮೂಗು ಮುಚ್ಕೊಂತಿದ್ರು ಎಲ್ಲರೂ. ಈಗ ರೈಲ್ವೆ ಎಷ್ಟು ಸ್ವಚ್ಛ ಆಗಿದಾವ ಮತ್ತು ಫಾಸ್ಟ್ ಆಗಿದಾವ, ಬಹಳ ಅನುಕೂಲವಾದಂತ ರೈಲ್ವೆ ಪ್ರಯಾಣ ಇವತ್ತು ನಮಗೆ ಪ್ರಾರಂಭ ಆಗ್ಯದ.
पहले सिलेंडर नहीं था।
ದೂರದರ್ಶನದೊಂದಿಗೆ ಫಲಾನುಭವಿ ರೇಖಾ ರಾಜೇಶ್ ಬಡವೆ, ಉಜ್ವಲ ಯೋಜನೆಯಡಿ ಗ್ಯಾಸ್ ಸಂಪರ್ಕ ದೊರಕಿದ್ದು ಹೊಗೆ ಮುಕ್ತ ಅಡುಗೆ ಮಾಡಲು ಸಹಾಯವಾಗಿದೆ ಎಂದರು.
खाना जल्दी जल्दी होता है, काम पे भी जा सकते हैं सब खाना पकाते पका के, तो वो अच्छा हुआ।
ನಾನು ಬೆಳಗಾವಿ ರ
ಮತ್ತೋರ್ವ ಫಲಾನುಭವಿ ಶ್ಯಾಮರಾವ್ ರೇವಣಕರ್, ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆಯಡಿ ಸಾಲ ಪಡೆದು ಸ್ವಯಂ ಉದ್ಯೋಗ ಮಾಡುತ್ತಿದ್ದೇನೆ. ಇದರಿಂದ ಜೀವನ ನಿರ್ವಹಣೆಗೆ ಸಹಕಾರಿಯಾಗಿದೆ ಎಂದರು.
ನಡೆಸ್ತಾ ಇದ್ದೇನೆ. ಇದರಿಂದ ದಿನ ಒಂದು ಐದ್ನೂರು ರೂಪಾಯಿ ತಂತ್ರು ನಂಗೆ ಕಮ್ಮಿ ಕಮ್ಮಿ ಲಾಭ ಐತಿ. ಆಮೇಲೆ ಇದು ಈಗ ಒಂದು ಹತ್ತು ಸಾವಿರ ತೀರ್ಸಿದ್ಮ್ಯಾಗ ಮತ್ತೆ ಇಪ್ಪತ್ತು ಸಾವಿರ ಕೊಡ್ಲಿಕ್ಕೆ ಅವ್ರು ಹೇಳಿ ಕೊಡ್ತಾನೆ ಅಂತ ಹೇಳಿದ್ದಾರೆ.